ಆಳಂದಕ್ಕೆ ಹೋದ್ರಂತ ಇಬ್ರು. ಯಾರು? ತಿಮ್ಮ ಮತ್ತು ತಿಪ್ಪ. ಸ್ವಲ್ಪ ನಕ್ಕೊಂದು ಪ್ರವೇಶ ಮಾಡೋದು, ಯಾಕೋ ಬಹಳ ಸೀರಿಯಸ್ ಆಗಿ ಕುಂತೀರಿ ಎಲ್ಲರೂ. ಆಳಂದ ಪೇಟೆಯಾಗ ಹೋದ್ರು, ಏನು ದೊಡ್ಡ ದೊಡ್ಡ ಹೋಟೆಲ್ಗಳು ಅವು ಇವು ಎಲ್ಲ ಇದ್ದು ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದಿತ್ತು ಇವರಿಗೆ, ತಿಮ್ಮ ಮತ್ತು ತಿಪ್ಪಗ. ಎಲ್ಲಿ ಏನು ಚಲೋ ಸಿಗ್ತದ ಮತ್ತು ಎಷ್ಟು ಸೋಯಿ ಸಿಗ್ತದ ಅಂತ ತಿಳ್ಕೊಂಡು ಹೋಟೆಲ್ ನೋಡ್ಕೊಂತ ನೋಡ್ಕೊಂತ ನಡೆದಿದ್ರು. ಒಂದು ದೊಡ್ಡ ಹೋಟೆಲ ಬೋರ್ಡ್ ಹಾಕಿದ್ರು, ಇಲ್ಲಿ ಬೇಕಾದವರು ಬೇಕಾಗಿದ್ದನ್ನ ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಮೊಮ್ಮಕ್ಕಳ ಕಡೆಯಿಂದ ವಸೂಲಿ ಮಾಡ್ತೀವಿ ಅಂತ. ನೋಡಿದ್ರಿ ಅವರು, ಇನ್ನು ನಮ್ದ ಮದುವೆ ಆಗಿಲ್ಲ, ನಮಗೆ ಯಾವ ಮಕ್ಕಳಾಗ್ಬೇಕು, ಅವ್ರು ಯಾವಾಗ ದೊಡ್ಡವ್ರಾಗ್ಬೇಕು ಹೋಟೆಲ್ಗೆ ಬರುವಂಗ, ಅವ್ರ ಬಿಲ್ ಯಾವಾಗ ಕೊಡ್ಬೇಕು, ಮುಂದಿಂದ ಯಾವ ನೋಡ ನಡಿ ಅಂತ ತಿಳ್ಕೊಂಡು ಇಬ್ರು ಹೋಟೆಲ್ ಹೊಕ್ಕರ್ ನೋಡ್ರಿ. ಮಾಣಿ ಬಂದ, ಈ ತಮ್ಮ ಇಲ್ಲಿ ಏನೇನು ಸಿಗ್ತದ? ಇಲ್ಲಿ ಎಲ್ಲ ಸಿಗ್ತದ್ರಿ. ಎಲ್ಲ ಅಂದ್ರೆ ಇಡ್ಲಿ ಐತಿ, ದ್ವಾಸೆ ಐತಿ, ಉಪ್ಪಿಟ್ಟು ಐತಿ, ಪಡ್ಡು ಐತಿ, ಅದು ಐತಿ, ಇದು ಐತಿ, ಇದು ಐತಿ, ಅದು ಐತಿ, ಎಲ್ಲ ಒಂದೊಂದು ಪ್ಲೇಟ್ ತೊಗೊಂಡು ಬಾ ಅಂದ್ರು ಅವ್ರು. ಹೊಡೆದ್ರು ನೋಡ್ರಿ ಎಗ್ಗಳಾಗಿ, ಸಿಕ್ಕಾಪಟ್ಟೆ ಹೊಡೆದ್ರು. ಯಾಕೆ ಬಿಲ್ ಮೊಮ್ಮಕ್ಕಳು ಕೊಡೋರು ಅದಾರ, ಚಿಂತಿನ ಇಲ್ಲ. ಯಾವಾಗ ಹೊಟ್ಟೆ ತುಂಬ ಹೊಡೆದ್ರು, ಹೊಟ್ಟಿ ಮ್ಯಾಲ ಕೈ ಆಡಿಸ್ಕೊಂತ ಒಬ್ಬ ಅಂತ ಎದ್ದು ಹೊರಗೆ ಬರಾಕತ್ತಿದ್ರು. ಹೋಟೆಲ್ ಮಾಲೀಕ್ ಅಂತನ, ಏ ತಮ್ಮ ಬಿಲ್ ಕೊಡ್ರಿ. ಅಲ್ಲ, ನೀವು ಬೋರ್ಡ್ ಏನು ಹಾಕಿರಿ ಮಾಲಕರ? ಬೇಕಾದವ್ರು ಬೇಕಾಗಿದ್ದನ್ನು ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಮೊಮ್ಮಕ್ಕಳ ಕಡೆಯಿಂದ, ನಮ್ಮ ಮೊಮ್ಮಕ್ಕಳ ಕಡೆಯಿಂದ ನೀವು ವಸೂಲಿ ಮಾಡ್ರಿಲ್ಲ. ಅವ ಮಾಲಕಂದ, ತಮ್ಮ ನಾ ನಿಮ್ಮ ಬಿಲ್ ಕೇಳಾಕತ್ತಿಲ್ಲೋ, ಹಿಂದೆ ನಿಮ್ಮ ಮುತ್ಯ ತಿಂದು ಹೋಗಿದ್ರು, ಅವ್ರ ಬಿಲ್ ನೀವು ಕೊಡ್ರಿ. ಹಿಂದ ನಿಮ್ಮ ಮುತ್ಯ ತಿಂದು ಹೋಗಿದ್ರು ಅಂದ್ರೆ ಒಟ್ಟು ಬಿಲ್ ಕೊಡಬೇಕಾಗ್ತದ, ಕೊಡ್ಲಿಲ್ಲ ಅಂದ್ರೆ ನಡೆಯುವುದಿಲ್ಲ. ಗುರುವೇ ಸುಧಿ ಗುರುವೇ ವಾಚಾ ಗುರುವೇ ಭವರೋಗಹರ ಶರಣ ಶರಣಾಗು ಬಸವ ಗುರು ಮಹಾವ್ಯಮಗೆ. ಬಸವ ಪುರಾಣ. ಬಸವ ಪುರಾಣ ಆಗಿರ್ಬೋದು, ಬೇರೆ ಯಾವುದೇ ಪುರಾಣ ಆಗಿರ್ಬೋದು, ಇದರೊಳಗೊಂದು ಪದ್ಧತಿ ಬರ್ತದೆ. ಅದು ಏನು ಅಂತಂದ್ರೆ ಸಿಂಹಾವಲೋಕನ ಅಂತ. ಸಿಂಹಾವಲೋಕನ ಅಂತಂದ್ರೆ ಸ್ವಲ್ಪ ಹಿಂದೆ ನೋಡಿ ಮುಂದೆ ಹೋಗೋದು. ಗೊತ್ತಾತೇನ್ರಿಪ್ಪ? ಸಿಂಹ ಕಾಡಿಗೆ ರಾಜ, ಅದನ್ನು ಮೀರ್ಸೋರೇ ಯಾರೂ ಇಲ್ಲ. ಆದಾಗ್ಯೂ ಕೂಡ ಅದು ಹಿಂದೆ ನೋಡ್ಕೊಂತ ಮುಂದೆ ಹೋಗ್ತದ. ಅದಕ್ಕೆ ಸಿಂಹಾವಲೋಕನ ಅಂತ ಕರೀತಾರೆ.
ಇಲ್ಲಿ ಪುರಾಣದಲ್ಲಿಯೂ ಕೂಡ ಸಿಂಹಾವಲೋಕನ ಅನ್ನೋ ಒಂದು ಪದ್ಧತಿ. ಯಾವಾಗ ಪೀಠಿಕಾ ಮುಗಿತದ, ಪೀಠಿಕಾ ಯಾಕೆ ಹೇಳಬೇಕು ಅಂತಂದ್ರೆ ಈ ಪುರಾಣಕ್ಕೆ ಅದು ಅಡಿಪಾಯ. ಒಂದು ಮನಿ ಕಟ್ಟಬೇಕಾಗಿತ್ತು ಅಂತಂದ್ರೆ ಪಾಯ ಗಟ್ಟಿ ಇದ್ರ ಮನಿ ಚೆನ್ನಾಗಿ ಹೆಂಗೆ ನಿಲ್ತದೋ ಹಂಗೆ ಈ ಪುರಾಣ ನಿಮ್ಮ ತಲೆಯೊಳಗೆ ಉಳ್ಕೋಬೇಕಾಗಿತ್ತು ಅಂತಂದ್ರೆ ಆ ಪುರಾಣದ ಕಥಾನಾಯಕ ಯಾವ ರೀತಿಯಾಗಿ ಇದ್ದ, ಎಂಥೆಂಥ ಗುಣಗಳು ಇದ್ದು ಅನ್ನೋದನ್ನು ಆ ಪೀಠಿಕಾ ಭಾಗದೊಳಗೆ ಒಂದಿಷ್ಟು ಒಳ್ಳೊಳ್ಳೆ ವಿಚಾರಗಳ ಮುಖಾಂತರ ತಿಳಿಸೋದಕ್ಕೆ ಅದಕ್ಕೆ ಪೀಠಿಕಾ ಅಂತ ಕರೀತಾರೆ. ಆ ಪೀಠಿಕಾ ಬಹಳ ಮುಖ್ಯ ಇರ್ತದೆ. ಅದಕ್ಕೆ ಪುರಾಣ ನೀವು ಕೇಳಾಕ ಬರಬೇಕಾಗಿತ್ತು ಅಂತಂದ್ರೆ ಮೊದಲು ಪೀಠಿಕಾ ಕೇಳಾಕ ಬರಬೇಕು. ನಿಮ್ಗೆ ಪೀಠಿಕಾ ತಿಳಿತು ಅಂತಂದ್ರೆ ಪುರಾಣ ಬಹಳ ಚಲೋ ತಿಳಿತದ. ಈ ಪೀಠಿಕಾ ಮುಗಿದ ಕೂಡ್ಲೇನೆ ಏನು ಪುರಾಣ ಭಾಗ ಶುರು ಆಗ್ತದಲ್ಲ, ಶುರು ಮಾಡೋದಕ್ಕಿಂತ ಮುಂಚೆ ಕೇಳ್ತಕ್ಕಂಥ ಒಂದು ಪದ್ಧತಿಗೆ ಸಿಂಹಾವಲೋಕನ. ಏನು ಕೇಳೋದು? ನಿನ್ನೆ ದಿವಸ ನೀವು ಏನು ಕೇಳಿದ್ರೆಪ್ಪ, ಪುರಾಣದೊಳಗೆ ಯಾವ ವಿಚಾರ ಬಂದಿತ್ತು ಅಂತ ತಿಳ್ಕೊಳ್ಳೋದಕ್ಕೆ ಏನಂತ ಕರೀತಾರೆ? ಸಿಂಹಾವಲೋಕನ. ಎಷ್ಟು ಗಂಭೀರ ಕೂತಿರತ್ತಿ ನೀವೆಲ್ಲ, ಸೀರಿಯಸ್ ಏನ್ರಿವ, ಎಷ್ಟು ಸೀರಿಯಸ್ ಆಗಿ ಕುಂತೀರಿ? ಎಲ್ಲರ ಮುಖ ಅಗ್ದಿ ಗಂಭೀರ ಆಗಿಬಿಟ್ಟ. ನಾ ಬೇರೆ ಯಾರು ಇಲ್ರಿವ, ನಿಮ್ಮ ಮಗ ಅದೀನಿ. ಅಗ್ದಿ ಚಂದ ನಕ್ಕೊಂತ ಮಾಡ್ಕೊಂತ ಅಗ್ದಿ ಫ್ರೀಯಾಗಿ ನಾವು ಬಸವ ಪುರಾಣ ಕೇಳೋನು, ಬಸವ ಪುರಾಣ ಹೇಳೋನು. ಸಿಂಹಾವಲೋಕನ ಅಂತಂದ್ರೆ ತಮ್ಮ ಒಂದು ರೀತಿಯಿಂದ ನಮ್ಮ ಬಿಲ್ ಕೊಡ್ರಿ ಅಂದಂಗ, ಹೌದಲ್ಲ? ನೀವು ಯಾವುದೇ ವಸ್ತು ತಗೊಳಕ್ ಹೋಗ್ಬೇಕಾಗಿತ್ತು ಅಂತಂದ್ರ ಏನು ಬಸಣ್ಣ, ಅಂಗಡಿಯಾಗಿನ ಸಾಮಾನು ತರಬೇಕಾಗಿತ್ತು ಅಂತಂದ್ರೆ ಬಿಲ್ ಕೊಟ್ಟೆ ತರ್ತೀರಿ ಏನು ಹಂಗ ತರ್ತೀರಿ? ಬಿಲ್ ಕೊಡ್ಬೇಕಾಗ್ತದ, ಹೌದಲ್ಲ? ಹಂಗ ನಮ್ಮ ಬಿಲ್ ಏನು? ಏನಪ್ಪ ತಮ್ಮ, ನಮ್ಮ ಬಿಲ್ ಏನು? ನೀವು ಕೊಡೋ ರೊಕ್ಕ ರೂಪಾಯಿ ಎಲ್ಲ ನಾವು ನಿನ್ನ ಏನು ಹೇಳಿವಿ ಅದು ಸ್ವಲ್ಪ ನೀವು ನಮಗೆ ನೆನಪು ಮಾಡಿಕೊಡೋದು, ಅದು ನಮ್ಮ ಬಿಲ್. ಆಳಂದಕ್ಕೆ ಹೋದ್ರಂತ ಇಬ್ರು, ಯಾರು? ತಿಮ್ಮ ಮತ್ತು ತಿಪ್ಪ. ಸ್ವಲ್ಪ ನಕ್ಕೊಂದು ಪ್ರವೇಶ ಮಾಡೋದು, ಯಾಕೋ ಬಹಳ ಸೀರಿಯಸ್ ಆಗಿ ಕುಂತೀರಿ ಎಲ್ಲರೂ. ಆಳಂದ ಪೇಟೆಯಾಗ ಹೋದ್ರು, ಏನು ದೊಡ್ಡ ದೊಡ್ಡ ಹೋಟೆಲ್ಗಳು ಅವು ಇವು ಎಲ್ಲ ಇದ್ದು ಹೊಟ್ಟೆ ಸಿಕ್ಕಾಪಟ್ಟೆ ಹಸ್ದಿತ್ತು ಇವರಿಗೆ, ತಿಮ್ಮ ಮತ್ತು ತಿಪ್ಪಗ. ಎಲ್ಲಿ ಏನು ಚಲೋ ಸಿಗ್ತದ ಮತ್ತು ಎಷ್ಟು ಸೋಯಿ ಸಿಗ್ತದ ಅಂತ ತಿಳ್ಕೊಂಡು ಹೋಟೆಲ್ ನೋಡ್ಕೊಂತ ನೋಡ್ಕೊಂತ ನಡೆದಿದ್ರು. ಒಂದು ದೊಡ್ಡ ಹೋಟೆಲ ಬೋರ್ಡ್ ಹಾಕಿದ್ರು, ಇಲ್ಲಿ ಬೇಕಾದವರು ಬೇಕಾಗಿದ್ದನ್ನ ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಮೊಮ್ಮಕ್ಕಳ ಕಡೆಯಿಂದ ವಸೂಲಿ ಮಾಡ್ತೀವಿ ಅಂತ.
ನೋಡಿದ್ರಿ ಇವರು, ಇನ್ನು ನಮ್ದ ಮದುವೆ ಆಗಿಲ್ಲ, ನಮಗೆ ಯಾವ ಮಕ್ಕಳಾಗ್ಬೇಕು, ಅವ್ರು ಯಾವಾಗ ದೊಡ್ಡವ್ರಾಗ್ಬೇಕು ಹೋಟೆಲ್ಗೆ ಬರುವಂಗ, ಅವ್ರ ಬಿಲ್ ಯಾವಾಗ ಕೊಡ್ಬೇಕು, ಮುಂದಿಂದ ಯಾವ ನೋಡ ನಡಿ ಅಂತ ತಿಳ್ಕೊಂಡು ಇಬ್ರು ಹೋಟೆಲ್ ಹೊಕ್ಕರ್ ನೋಡ್ರಿ. ಮಾಣಿ ಬಂದ, ಈ ತಮ್ಮ ಇಲ್ಲಿ ಏನೇನು ಸಿಗ್ತದ? ಇಲ್ಲಿ ಎಲ್ಲ ಸಿಗ್ತದ್ರಿ. ಎಲ್ಲ ಅಂದ್ರೆ ಇಡ್ಲಿ ಐತಿ, ದ್ವಾಸೆ ಐತಿ, ಉಪ್ಪಿಟ್ಟು ಐತಿ, ಪಡ್ಡು ಐತಿ, ಅದು ಐತಿ, ಇದು ಐತಿ, ಇದು ಐತಿ, ಅದು ಐತಿ, ಎಲ್ಲ ಒಂದೊಂದು ಪ್ಲೇಟ್ ತಗೊಂಡ್ ಬಾ ಅಂದ್ರು ಅವ್ರು. ಹೊಡೆದ್ರು ನೋಡ್ರಿ ಎಗ್ಗಳಾಗಿ, ಸಿಕ್ಕಾಪಟ್ಟೆ ಹೊಡೆದ್ರು. ಯಾಕೆ ಬಿಲ್ ಮೊಮ್ಮಕ್ಕಳು ಕೊಡೋರು ಅದಾರ, ಚಿಂತಿನ ಇಲ್ಲ. ಯಾವಾಗ ಹೊಟ್ಟೆ ತುಂಬ ಹೊಡೆದ್ರು, ಹೊಟ್ಟಿ ಮ್ಯಾಲ ಕೈ ಆಡಿಸ್ಕೊಂತ ಒಬ್ಬ ಅಂತ ಎದ್ದು ಹೊರಗೆ ಬರಾಕತ್ತಿದ್ರು. ಹೋಟೆಲ್ ಮಾಲೀಕ್ ಅಂತನ, ಏ ತಮ್ಮ ಬಿಲ್ ಕೊಡ್ರಿ. ಅಲ್ಲ ನೀವು ಬೋರ್ಡ್ ಏನು ಹಾಕಿರಿ ಮಾಲಕರ, ಬೇಕಾದವ್ರು ಬೇಕಾಗಿದ್ದನ್ನು ಬೇಕಾದಷ್ಟು ತಿನ್ನಬಹುದು, ಬಿಲ್ ಮಾತ್ರ ಮೊಮ್ಮಕ್ಕಳ ಕಡೆಯಿಂದ, ನಮ್ಮ ಮೊಮ್ಮಕ್ಕಳ ಕಡೆಯಿಂದ ನೀವು ವಸೂಲಿ ಮಾಡ್ರಿಲ್ಲ. ಅವ ಮಾಲಕಂದ, ತಮ್ಮ ನಾ ನಿಮ್ಮ ಬಿಲ್ ಕೇಳಾಕತ್ತಿಲ್ಲೋ, ಹಿಂದೆ ನಿಮ್ಮ ಮುತ್ಯ ತಿಂದು ಹೋಗಿದ್ರು, ಅವ್ರ ಬಿಲ್ ನೀವು ಕೊಡ್ರಿ. ಹಿಂದ ನಿಮ್ಮ ಮುತ್ಯ ತಿಂದು ಹೋಗಿದ್ರು ಅಂದ್ರೆ ಒಟ್ಟು ಬಿಲ್ ಕೊಡಬೇಕಾಗ್ತದ, ಕೊಡ್ಲಿಲ್ಲ ಅಂದ್ರೆ ನಡೆಯುವುದಿಲ್ಲ. ಹಂಗ ನಮ್ಮ ಬಿಲ್ ಏನು ಅಂತಂದ್ರೆ, ನಿನ್ನೆ ದಿವಸ ಪುರಾಣದೊಳಗ ಏನು ಕೇಳಿದ್ರಿ? ಇವತ್ತು ಮಠಕ್ಕೊಬ್ಬ ಹುಡುಗ ಬಂದಿದ್ದ, ಅಪ್ಪಾರ ನೀವು ನಮ್ಮೂರಂತ ಹೌದನ್ರಿ ಅಂತ. ಹೌದಪ್ಪ ನಾವು ನಿಮ್ಮೂರವ್ರ, ನಾನು ನಿನ್ನ ಪುರಾಣಕ್ಕೆ ಬಂದಿದ್ದೀನ್ರಿ, ನೀವು ಮಸ್ತ್ ಹೇಳ್ತೀರಿ ನೋಡ್ರಿ ಅಂದ. ಹೌದಾ ತಮ್ಮ, ನೀ ಕೇಳಿದೆ ಪುರಾಣ, ಏನು ಕೇಳಿದೆ ಅಂತ ಕೇಳಿದೆ. ಅದು ಶರೇದು ಕುಡ್ಕೊಂಡು ಹೇಳಿದ್ರಲ್ಲ ಅದು ಕೇಳಿನಿ, ಅದು ನೆನಪಿಟ್ಟಾನ ಹೋಗಿ ಹೋಗಿ. ಒಬ್ಬ ಕುಡ್ಕುಂದ್ ಹೇಳಿದ್ರಿ ಅಲ್ರಿ, ಅದು ನೆನಪಿಟ್ಟಾನ. ಏ ತಮ್ಮ ಇಂಥವೇನು ನೆನಪಿಡ್ತೀಯೋ, ಇದು ಸುಮ್ಮ ಇದು ಹೆಂಗ ಅಂತಂದ್ರೆ ಕಬ್ಬಿನ ಮ್ಯಾಲಿನ ರೌದಿ ಇದ್ದಂಗಿದು, ಸುಮ್ಮ ನಿಮಗೆ ಬ್ಯಾಸರ ಬರಬಾರ್ದು ಅಂತ ತಿಳ್ಕೊಂಡು ಸುಮ್ಮ ನಗಸುದಿರ್ತದಟ್ಟ. ಆದ್ರೆ ರೌದಿ ಮುಖ್ಯ ಅಲ್ಲ, ಕಬ್ಬಿನ ಒಳಗಿಂದ ರಸ ಮುಖ್ಯ. ಬಸವಣ್ಣನ ಚರಿತ್ರೆ ಅಂತಂದ್ರೆ ಅದು ಕಬ್ಬಿನ ಒಳಗಿನ ರಸ, ಅದು ರಸ ಅದು ಬಸವ ಪುರಾಣ. ಬಸವ ಪುರಾಣ. ಬಸವ ಅಂತಂದ್ರೆ ಯಾರು? ವಿಶ್ವಗುರು ಬಸವಣ್ಣ. 12ನೇ ಶತಮಾನದಲ್ಲಿ ಆಗಿ ಹೋಗಿರತಕ್ಕಂಥ ಒಬ್ಬ ಮಹಾನುಭಾವ. ಪುರಾಣ ಅಂತಂದ್ರ ಯಾತಕ್ಕೆ ಕರೀತಾರ? ಪುರಾ ನ ಭವತಿ ಇತಿ ಪುರಾಣಂ. ಯಾವುದು ಹಳೇದಾಗುವುದಿಲ್ಲ, ನಿತ್ಯ ನೂತನವಾಗಿಯೇ ಇರ್ತದ, ಅದು ಪುರಾಣ. ಸಾವಿರಾರು ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ವ್ಯಾಸನ ಪುರಾಣಗಳು 18 ಇಂದಿಗೂ ಕೂಡ ಜೀವಂತವಾಗಿ ಅದಾವ. ಅಲ್ಲಲ್ಲಿ ಆ ಪುರಾಣಗಳು ನಡೀತವ.
ಬಸವ ಪುರಾಣ 13, 14ನೇ ಶತಮಾನದಲ್ಲಿಯೇ ಬರೆಯಲ್ಪಡ್ತು. 13ನೇ ಶತಮಾನದೊಳಗೆ ಪಾಲ್ಕುರ್ಕಿ ಸೋಮನಾಥ ಅಂತ ತೆಲುಗುದೊಳಗೆ ಬಸವ ಪುರಾಣ ಆಗಿದ್ದು ಮೊಟ್ಟ ಮೊದಲಿಗೆ. ಅದಾದ ನಂತರ ಭೀಮಕವಿ ಕನ್ನಡದೊಳಗೆ ಬರಿತಾನ ಬಸವ ಪುರಾಣ. ಕಂಚಿಯ ಶಂಕರಾರಾಧ್ಯರು ಅಂತ ಬರ್ತಾರ, ಅವರು ಸಂಸ್ಕೃತದೊಳಗೆ ಬರೀತಾರ. ಇನ್ನೊಬ್ರು ಶಿವಪ್ರಕಾಶ ಸ್ವಾಮಿಗಳು ಅಂತ ಬರ್ತಾರ, ಅವರು ತೆಲುಗುದಾಗ ಬರೀತಾರ. ಪಂಡಿತ ಪುಟ್ಟರಾಜ ಕವಿಗವಾಯಿಗಳು ಅವರು ಸಂಸ್ಕೃತದೊಳಗೂ ಬರೀತಾರ, ಹಿಂದಿಯೊಳಗೂ ಬರೀತಾರ, ಕನ್ನಡದೊಳಗೂ ಬರೀತಾರ. ನಾನಾ ಭಾಷೆಗಳಲ್ಲಿ ಬಸವ ಪುರಾಣ ಇವತ್ತು ನಮಗೆ ಸಿಗ್ತದ. ಇವತ್ತು ಬಿಟ್ಟು ನೀವು ನಾಳೆ ಕೇಳ್ರಿ ಮತ್ತೆ ಹೊಸದು, ನಾಳೆ ಬಿಟ್ಟು ನಾಡ್ದು ಕೇಳ್ರಿ ಮತ್ತೆ ಹೊಸದು. ನಿತ್ಯ ನೂತನವಾಗಿ ಯಾವುದು ಇರ್ತದ, ಯಾವುದಕ್ಕೆ ಹಳೇದು ಅಂತದ ಅನಿಸುದ ಇಲ್ವೋ ಅದಕ್ಕೆ ಪುರಾಣ ಅಂತ ಕರೀತಾರ. ಪುರಾಣ ಭವತಿ ಇತಿ ಪುರಾಣಂ. ನಮ್ಮೂರಲ್ಲಿ ಹುಟ್ಟಿರ್ತಕ್ಕಂಥ ತೇಲ್ಸಂಗದ ಪಟ್ಟದ್ದೇವರು ಬರೀತಾರ ಪುರಾಣದ ಬಗ್ಗೆ. ಪುರಾಣವೆಂಬುವುದೊಂದು ಹೊಳಿ, ಹೊಳಿ ಅಂದ್ರೆ ನದಿ. ಪುರಾಣವೆಂಬುವುದೊಂದು ಹೊಳಿ, ಅದರೊಳಗ ನೀ ಇಳಿ, ಅವಗುಣಗಳ ಕಳಿ ನಿನ್ನ ನೀ ತಿಳಿ. ಹೊಳಿಗೆ ಹೋಗ್ತೀವಿ ನಾವು, ಯಾಕ? ಸ್ವಚ್ಛ ಆಗಕ್ಕ. ಇದು ಪುರಾಣ ಅನ್ನೋದು ಕೂಡ ಒಂದು ಹೊಳಿ ಇದ್ದಂಗ. ನಾವು ಇಲ್ಲಿ ಸ್ವಚ್ಛ ಆಗ್ತೀವಿ, ಪಾಪ ಅನ್ನೋದು ಇಲ್ಲಿ ನಾವು ತೊಳ್ಕೊಳ್ತೀವಿ. ಬಸವಣ್ಣನ ಸ್ವರೂಪ, ಬಸವಾದಿ ಶಿವಶರಣರ ಸ್ವರೂಪವನ್ನು ತಿಳಿತಕ್ಕಂಥ ಒಂದು ದೊಡ್ಡ ಅವಕಾಶ ಈ ಬಸವ ಪುರಾಣದೊಳಗ. ಬಸವ ಪುರಾಣವನ್ನ ಇಲ್ಲಿ ಭೀಮಕವಿಗಳು ಬರಿತಾ ಇದ್ದಾರೆ. ನಾವು ಪ್ರಾರಂಭ, ನಾವು ಅದರೊಳಗೆ ಪ್ರವೇಶ ಮಾಡ್ತಾ ಇದ್ದೀವಿ. ಬಸವ ಗುರುವಿನ ಸ್ತುತಿಯನ್ನ ಮಾಡ್ತಾ ಮಾಡ್ತಾ, ಎಲ್ಲ ಶಿವಶರಣರ ಸ್ತುತಿಯನ್ನ ಮಾಡ್ತಾ ಮಾಡ್ತಾ ಇಲ್ಲಿ ಶಿವನ ಒಂದು ಕೈಲಾಸದ ವರ್ಣನೆಯನ್ನ ಮಾಡ್ತಾರ. ಕೈಲಾಸ ಅಂತಂದ್ರೆ ಸಾಮಾನ್ಯವಾಗಿ ಬೆಳ್ಳಿ ಬೆಟ್ಟ ಅಂತೀವಿ ನಾವು. ಎಲ್ಲಿರ್ತಾನ ಪರಮಾತ್ಮ? ಕೈಲಾಸದೊಳಗಿರ್ತಾನ. ಆ ಕೈಲಾಸ ಹೆಂಗಿರ್ತದ? ಅದು ಬೆಳ್ಳಿಯ ಬೆಟ್ಟ. ಅದಕ್ಕೆ ಸಂಸ್ಕೃತದೊಳಗ ರಜತಗಿರಿ ಅಂತ ಕರೀತಾರ. ಪುಷ್ಪದಂತ ಅಂತ ತಿಳ್ಕೊಂಡು ಒಬ್ಬ ಬಹಳ ದೊಡ್ಡ ಕವಿ ಆಗಿ ಹೋದ್ರು. ಅವ್ರ ಬಾಯಿಯೊಳಗ ಕೇಳಬೇಕು ಶಿವನ ವರ್ಣನೆ, ಶಿವನ ಕೈಲಾಸದ ವರ್ಣನೆ. ಅಸಿತಗಿರಿ ಸಮಂ ಸ್ಯಾತ್ಕಜ್ಜಲಂ ಸಿಂಧು ಪಾತ್ರೆ ಸುರತರುವರ ಶಾಖಾ ಲೇಖಣಿ ಪತ್ರ ಮೂರ್ವಿ ಲಿಖತಿ ಯದಿ ಗೃಹೀತ್ವ ಶಾರದಾ ಸರ್ವಕಾಲೇ ತದಪಿ ತವ ಗುಣ ನಾಮೀಶ ಪಾರಂನ ಯಾತಿ ಅಂತ. ಆ ರಜತ ಗಿರಿಯ ಒಡೆಯನಾಗಿರ್ತಕ್ಕಂಥ ಆ ಪರಮಾತ್ಮನ ಮಹಿಮೆ ಎಷ್ಟು ವರ್ಣಿಸಿದ್ರೂ ಕೂಡ ಸಾಲದು ಅಂತಾರ.
ಎಷ್ಟು ಅದ್ಭುತವಾಗಿ ಹೇಳ್ತಾರ ಅಂತಂದ್ರ, ಸಮುದ್ರದಲ್ಲಿ ಇರ್ತಕ್ಕಂಥ ನೀರನ್ನೆಲ್ಲ ಮಸಿಯ ಕುಡಿಕೆಯನ್ನಾಗಿ ಮಾಡಿ, ಕಲ್ಪವೃಕ್ಷದ ಕೊಂಬೆಗಳನ್ನೆಲ್ಲ ಲೇಖನಿಯನ್ನಾಗಿ ಮಾಡಿ, ಇಡೀ ಭೂಮಿಯನ್ನೇ ಕಾಗದವನ್ನಾಗಿ ಮಾಡಿ, ವಿದ್ಯಾಧಿದೇವತೆಯಾಗಿರ್ತಕ್ಕಂಥ ಬ್ರಹ್ಮನ ರಾಣಿ ಸರಸ್ವತಿ ಯುಗ ಯುಗಗಳಿಂದಲೂ ಕೂಡ ಹಗಲು ರಾತ್ರಿ ಹಗಲು ರಾತ್ರಿ ಎಷ್ಟು ಬರೆದರೂ ಕೂಡ ಆ ಶಿವನ ಮಹಿಮೆಯನ್ನು ಬರೆಯಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ದೊಡ್ಡವನು ನಮ್ಮ ಶಿವ ಅಂತ ತಿಳ್ಕೊಂಡು ಶಿವನ ಮಹಿಮೆಯ ಬಗ್ಗೆ ಬರೀತಾರೆ ಪುಷ್ಪದಂತ ಕವಿಗಳು. ಇನ್ನು ಅಷ್ಟು ದೊಡ್ಡ ಕವಿಗಳ ಮಾತು ಬಿಡ್ರಿ. ಸಾಮಾನ್ಯವಾಗಿ ನಮ್ಮ ತಾಯಂದ್ರು, ನಿಮ್ಮಂಥ ಗರತಿಯರು ಆ ಶಿವನ ಬಗ್ಗೆ ಎಷ್ಟು ಚಂದ ಹಾಡ್ತಾರ. ಶಿವ ಶಿವ ಎಂದರ ಸಿಡಿಲೆಲ್ಲ ಬಯಲಾಗೆ, ಕಲ್ಲು ಬಂದೆರಗಿ ಕಡೆಗಾಗೆ, ಕಲ್ಲು ಬಂದೆರಗಿ ಕಡೆಗಾಗಿ ಎಲೆ ಮನವೇ, ಶಿವನೆಂಬ ಶಬುದ ಬಿಡಬ್ಯಾಡ. ಕುಟ್ಟುವಾಗೂ ಶಿವ ಶಿವ, ಕುಟ್ಟುವಾಗೂ ಶಿವ ಶಿವ, ಬೀಸುವಾಗೂ ಶಿವ ಶಿವ, ಬಟ್ಟೆ ತೊಳೆಯುವಾಗೂ ಕೂಡ ಶಿವ ಶಿವ, ಎದ್ರ ಶಿವ ಶಿವ, ಬಿದ್ರ ಶಿವ ಶಿವ. ಶಿವ ಅನ್ನೋ ಶಬ್ದದೊಳಗೆ ಎಷ್ಟು ದೊಡ್ಡ ಶಕ್ತಿ ಅದ ಅಂತಂದ್ರ, ಇನ್ನೇನು ಸಿಡಿಲು ಬಂದು ಮೈ ಮ್ಯಾಲ ಬೀಳ್ತದ ಅನ್ನುವಾಗ ಶಿವ ಅಂದ್ರೆ ಸಾಕು, ಆ ಸಿಡಿಲು ಸಹಿತ ಬಯಲಾಗ್ತದ ಅಂದ ಬಳಿಕ ಶಿವ ಅನ್ನೋ ಶಬ್ದದೊಳಗೆ ಎಂಥ ಶಕ್ತಿ ಇರಬೇಕು ಅಂತಾಳ ಗರತಿ. ಇಲ್ಲಿ ಸ್ವಲ್ಪ ನಾವೆಲ್ಲರೂ ಕೂಡ ಶಿವಭಕ್ತರಾಗಿರೋದ್ರಿಂದ, ಬಸವಣ್ಣನು ಕೂಡ ಮಹಾನ್ ಶಿವಭಕ್ತ ಆಗಿರೋಣದ್ರಿಂದ ಈ ಶಿವನ ಬಗ್ಗೆ ಒಂದಿಷ್ಟು ಚಿಂತನೆಯನ್ನ ಮಾಡೋಣ. ಶಿವ ಅಂತಂದ್ರೆ ಏನು? ನಾವೆಲ್ಲರೂ ಕೂಡ ಶಿವ ಶಿವ.